ಎಲ್ಲರಿಗೂ ಜೈ ಜಿನೇಂದ್ರಗಳು. ಧರ್ಮ ಬಂಧುಗಳೇ, ಇಂದು ನಾನು ಮೋಕ್ಷ ಮಾರ್ಗವು ನಮ್ಮಲ್ಲಿಯೇ ಇದೆ ಅನ್ನುವಂಥ ವಿಷಯದ ಕುರಿತು ಕೆಲವು ಮಾತುಗಳನ್ನು ಹೇಳಬಯಸುತ್ತೇನೆ. ಈ ಶರೀರ ನಾನಲ್ಲ, ನಾನು ಆತ್ಮನಿದ್ದೇನೆ ಎಂಬ ಮಾತನ್ನು ನಾವು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಿರ್ಣಯಿಸಿ ನಿರ್ಧರಿಸಬೇಕು. ನನ್ನ ಆತ್ಮನು ಶರೀರದಿಂದ ಭಿನ್ನನಿದ್ದಾನೆ, ಅಮೂರ್ತನಿದ್ದಾನೆ. ಇವನನ್ನು ಇಂದ್ರಿಯಗಳಿಂದ ತಿಳಿಯಲು ಸಾಧ್ಯವಿಲ್ಲ. ಅನುಭವ ಗಮ್ಯನಿದ್ದಾನೆ. ಆತ್ಮನ ಅನುಭವ ಆತ್ಮನಿಂದಲೇ ಸಾಧ್ಯವಿದೆ ಮುಂತಾಗಿ ಆತ್ಮನ ಕುರಿತು ನಾವು ತಿಳಿದಿರಬೇಕು. ಈ ಶರೀರದಲ್ಲಿ ಇದ್ದರೂ ಸಹಿತ ಶರೀರದಿಂದ ಭಿನ್ನನಿದ್ದಾನೆ. ಏಳು ತತ್ವಗಳಲ್ಲಿ ಮೊದಲನೆಯದೇ ಜೀವ, ಕೊನೆಯದೇ ಮೋಕ್ಷ. ಈ ಜೀವನು ಮೋಕ್ಷಕ್ಕೆ ತಲುಪಬೇಕಾಗಿದೆ. ಅದಕ್ಕಾಗಿ ಯಾರಿಗೆ ಮೋಕ್ಷಕ್ಕೆ ತಲುಪಬೇಕಾಗಿದೆಯೋ ಅಂಥವರು ವಿನಯಪೂರ್ವಕವಾಗಿ ಆಕುಲ ವ್ಯಾಕುಲ ರಹಿತರಾಗಿ ಸಾಧಕರಾಗಬೇಕು. ಇವರು ಜನರಾರೂ ಇಲ್ಲದ ನಿರ್ಜನ ಸ್ಥಳದಲ್ಲಿ, ಶಾಂತ ವಾತಾವರಣದಲ್ಲಿ, ಬ್ರಾಹ್ಮಿ ವೇಳೆಯಲ್ಲಿ, ಮಧ್ಯಾಹ್ನ ಹಾಗೂ ರಾತ್ರಿ ಕಾಲದಲ್ಲಿ ನಗ್ನರಾಗಿ ಇಲ್ಲವೇ ಆದಷ್ಟು ಕಡಿಮೆ ವಸ್ತ್ರಗಳೊಂದಿಗೆ ನಿಶ್ಚಿಂತರಾಗಿ ಧ್ಯಾನಕ್ಕೆ ಕುಳಿತುಕೊಳ್ಳಬೇಕು. ಶರೀರದಲ್ಲಿ ಯಾವುದೇ ತೊಂದರೆ ಅಥವಾ ಕಲ್ಲಿನ ಮೇಲೆ ಪದ್ಮಾಸನ ಅಥವಾ ಪ ಅರ್ಧ ಪದ್ಮಾಸನ ಅಥವಾ ಕಾಯೋತ್ಸರ್ಗಾದಿ ಆಸನಗಳಂದಿದ್ದು ನಾಸಿಕಾ ದೃಷ್ಟಿಯಿಂದ ಸ್ಥಿರನಾಗಿ ಇಂದ್ರಿಯ ಕಾರ್ಯಗಳನ್ನು ಹಾಗೂ ಬಾಹ್ಯ ಕ್ರಿಯೆಗಳನ್ನು ಬಿಟ್ಟುಕೊಟ್ಟು ಅಂತರಂಗದಲ್ಲಿ ಸ್ಥಿತನಾದ ನಿರಂಜನನಾದ ಆತ್ಮರೂಪಿ ಪರಮಾತ್ಮನ ದರ್ಶನ ಮಾಡಬೇಕು. ಅಹಿಂಸಾದಿ ಐದು ಮಹಾವ್ರತಗಳಾದ ಮುನಿರಾಜರು ಆರಂಭಾದಿ ಪರಿಗ್ರಹಗಳನ್ನು ತ್ಯಜಿಸಿ ಸಂಯಮದಲ್ಲಿದ್ದು ಆತ್ಮದರ್ಶನಕ್ಕೆ ನಿರಂತರ ಪ್ರಯತ್ನಿಸುತ್ತಿರುತ್ತಾರೆ. ಗೃಹಸ್ಥಾವಸ್ಥೆಯಲ್ಲಿ ಆರಂಭ ಹಾಗೂ ಪರಿಗ್ರಹಗಳ ಕಾರಣ ಹಿಂಸಾದಿ ಪಂಚಪಾಪಗಳಿಂದ ದೂರಾಗಲು ಆಗುವುದಿಲ್ಲ. ಕಷಾಯಗಳು ಮೇಲಿಂದ ಮೇಲೆ ಉದಯಕ್ಕೆ ಬರುತ್ತವೆ, ವೈರಾಗ್ಯ ಭಾವ ಬರುವುದಿಲ್ಲ. ಇದರಿಂದ ಗೃಹಸ್ಥನಿಗೆ ಉತ್ತಮ ಧರ್ಮಧ್ಯಾನ ಆಗುವುದು ಸ್ವಲ್ಪ ಕಠಿಣ. ಪುರುಷಾರ್ಥ ಮಾಡಿದರೆ ಅದೇನು ದೊಡ್ಡದಲ್ಲ. ತೀರ್ಥಂಕರರು, ಅರಹಂತರು, ಎಲ್ಲ ಮಹಾಪುರುಷರು ಇದೇ ಕಾರಣದಿಂದ ಗೃಹಸ್ಥ ಅವಸ್ಥೆಯನ್ನು ತ್ಯಾಗ ಮಾಡುತ್ತಾರೆ. ಒಂದು ಸಲ ಜೀವು ಕರ್ಮದಿಂದ ಬಿಡುಗಡೆಯಾದೆಂದರೆ ಆ ಜೀವು ಮತ್ತೆ ಚತುರ್ಗತಿಗಳಲ್ಲಿ ಭ್ರಮಣ ಪಡೆಯುವುದೇ ನೇರವಾಗಿ ಸಾಧ್ಯವಿಲ್ಲ. ನೇರವಾಗಿ ಸಿದ್ಧಶೆಲೆಗೆ ಹೋಗಿ ಅಲ್ಲಿ ವಿರಾಜಮಾನವಾಗಿ ಶಾಶ್ವತ ಸುಖದಲ್ಲಿ ಸ್ಥಿರಗೊಳ್ಳುತ್ತಾನೆ. ಅಂತಹ ಶಿವಪದವಿಯ ಪ್ರಾಪ್ತಿಗಾಗಿ ನಿರಂತರ ತನ್ನ ಆತ್ಮಚಿಂತನೆಯಲ್ಲಿಯೇ ನಿಲ್ಲಬೇಕಾಗುತ್ತದೆ. ಆತ್ಮನು ಸ್ವಯಂ ಮೋಕ್ಷ ಸ್ವರೂಪನಿದ್ದಾನೆ.
ಆತ್ಮನಲ್ಲಿ ಐದು ಪ್ರಕಾರದ ಪುದ್ಗಲ ಶರೀರಗಳು ಇಲ್ಲ. ಸಂಕಲ್ಪ ವಿಕಲ್ಪ ರೂಪ ಮನಸ್ಸಿಲ್ಲ. ಪುದ್ಗಲ ವಚನಗಳಾಗಲಿ ರಾಗದ್ವೇಷಾದಿ ವಿಭಾವ ಭಾವಗಳಿಲ್ಲ. ಆತ್ಮನು ವೀತರಾಗಿಯಾಗಿದ್ದಾನೆ. ಅವನಲ್ಲಿ ಯಾವ ಕಾರಕಗಳೂ ಇಲ್ಲ. ಅಖಂಡನಾಗಿಯೂ ಇದ್ದಾನೆ. ಜ್ಞಾನ ಭಂಡಾರಿಯಾಗಿಯೂ ಸ್ವಪರ ಪ್ರಕಾಶಕನಿದ್ದಾನೆ. ಮೋಕ್ಷವನ್ನು ಬಯಸುವವರು ಪಂಚೇಂದ್ರಿಯಗಳ ಕುರಿತು ಸಂಯಮ ಪಾಲಿಸಲೇಬೇಕು. ಸಚಿತ್ತರಾಗಿ ಸ್ಥಿರಚಿತ್ತರಾಗಿ ಸದಾಕಾಲ ಆತ್ಮನನ್ನೇ ದರ್ಶಿಸಬೇಕು. ಆತ್ಮಜ್ಯೋತಿಯು ಜ್ಞಾನಮಯಿ ಭವನದಲ್ಲಿ ಪ್ರಕಾಶಿಸಬೇಕು. ಇಂಥ ಆತ್ಮರಸಿಕನಿಗೆ ಮೂರು ಲೋಕದ ಸಂಪತ್ತು ತೃಣದಂತೆ ಭಾಸವಾಗುತ್ತದೆ. ಅಂತಲೇ ರಾಜ ಮಹಾರಾಜರು ಚಕ್ರವರ್ತಿಗಳು ಸಕಲ ಭೋಗಭಾಗ್ಯಗಳನ್ನು, ರಾಣಿ ಪುತ್ರ ಪುತ್ರ ವೈಭವನ್ನೆಲ್ಲ ತ್ಯಾಗ ಮಾಡಿ ಏಕಾಂಗಿಯಾಗಿ ನಿರ್ಮೋಹಿಗಳಾಗಿ ಅರಣ್ಯದಲ್ಲಿ ಹೋಗಿ ಧ್ಯಾನಸ್ಥರಾಗಿ ಆತ್ಮರಸಸ್ವಾದ ಅನುಭವಿಸುತ್ತಾ ಕರ್ಮ ನಿರ್ಜನೆ ಮಾಡಿಕೊಂಡು ಪರಮಾತ್ಮರಾಗಿದ್ದಾರೆ. ಅಂತಹ ಯೋಗಿಗಳಿಗೆ ಪರೀಕ್ಷೆಗಳುಂಟಾದರೂ ಸಹಿತ ವಿಚಲಿತರಾಗುವುದಿಲ್ಲ. ಅವರು ಆ ಪರೀಕ್ಷೆಗಳ ಕಡೆಗೆ ಲಕ್ಷ್ಯವೇ ಕೊಡುವುದಿಲ್ಲ. ಆಶ್ರವವನ್ನು ನಿರೋಧಿಸುತ್ತಾರೆ. ಕರ್ಮ ನಿರ್ಜನೆ ಮಾಡುತ್ತಾ ಮಾಡುತ್ತಾ ಸಾಗಿ ಶೀಘ್ರವೇ ಕ್ಷಪಕ ಶ್ರೇಣಿ ಏರಿ ಅಂತರ್ಮುಹೂರ್ತದಲ್ಲಿ ನಾಲ್ಕು ಘಾತಿಯ ಕರ್ಮಗಳನ್ನು ನಾಶ ಮಾಡಿ ಕೇವಲ ಜ್ಞಾನಿಯಾಗುತ್ತಾರೆ. ಮುಂದೆ ಸಿದ್ಧ ಪದವಿಯನ್ನು ಕೂಡ ಹೊಂದುತ್ತಾರೆ. ಬಂಧುಗಳೇ, ಯಾರು ಮೋಕ್ಷ ಬಯಸುವರೋ ಅವರು ಮೊದಲು ಮನವಚನ ಕಾಯಗಳನ್ನು ನಿಯಂತ್ರಿಸಿಕೊಂಡು ಆತ್ಮಚಿಂತನೆಯಲ್ಲಿ ತೊಡಗಬೇಕು. ಅನಿತ್ಯ ಅಶರಣ ಸಂಸಾರ ಏಕತ್ವ ಅನ್ಯತ್ವ ಅಶುಚಿತ್ವ ಆಶ್ರವ ಸಂವರ ನಿರ್ಜರ ಲೋಕ ಬೋಧಿ ದುರ್ಲಭ ಧರ್ಮ, ಈ ಹನ್ನೆರಡು ಭಾವನೆಗಳನ್ನು ಶ್ರದ್ಧಾಪೂರ್ವಕವಾಗಿ ಭಾವಿಸಬೇಕು. ದಿನಾಲು ಏಳು ತತ್ವಗಳನ್ನು ಚಿಂತಿಸಬೇಕು. ಎಲ್ಲವನ್ನೂ ನಿಶ್ಚಯನಯದಿಂದ ನೋಡಬೇಕು. ಆತ್ಮನು ಸ್ವಾಭಾವಿಕವಾಗಿ ಶುದ್ಧನೇ ಇದ್ದಾನೆ. ಕರ್ಮಾದಿ ಎಲ್ಲವುಗಳು ಪರ ಇವೆ. ಕರ್ಮದ ಸಂಯೋಗದಿಂದ ಅಶುದ್ಧನಾಗಿದ್ದಾನೆ. ಕರ್ಮವು ಅಚೇತನವಿದೆ, ಜಡವಿದೆ. ಮನವಚನ ಕಾಯ ಕ್ರಿಯೆಗಳಿಂದ ರಾಗದ್ವೇಷ ವಿಭಾವ ಭಾವಗಳನ್ನು ಮಾಡುತ್ತಾ ಅಜ್ಞಾನಿಯಾಗಿದ್ದಾನೆ. ಸಂಸಾರದಲ್ಲಿ ಭ್ರಮಣ ಮಾಡುತ್ತಿದ್ದ ಭ್ರಮಣ ಮಾಡುತ್ತಿದ್ದಾನೆ. ಈಗಲಾದರೂ ವಿರಾ ವೀತರಾಗಿಯಾಗಿ ಆತ್ಮತತ್ವ ಭಾವಿಸುತ್ತಾ ನಡೆದರೆ ಕರ್ಮಾಸ್ರವ ನಿಂತು ಹೋಗಿ ನಿರ್ಜರಿಯಾಗಿ ಸಕಲ ಕರ್ಮಗಳಿಂದ ರಹಿತನಾಗಿ ಮೋಕ್ಷಲಕ್ಷ್ಮಿಯನ್ನು ಹೊಂದುತ್ತಾನೆ. ಮಿಥ್ಯಾತ್ವಾದಿ ಅಂತರಂಗ ಪರಿಗ್ರಹಗಳನ್ನು ಹಾಗೂ ಬಾಹ್ಯ ಪರಿಗ್ರಹಗಳನ್ನು ತ್ಯಾಗ ಮಾಡಿ ಕ್ರೋಧಾದಿ ಕಷಾಯಗಳನ್ನು ಬುದ್ಧಿಪೂರ್ವಕವಾಗಿ ಬಿಟ್ಟಂತಹ ಸಮ್ಯಕ್ ದೃಷ್ಟಿಗೆ ಬೇಕಾದಷ್ಟು ಕಷ್ಟ ಕೊಟ್ಟರೂ ಅವನು ಕ್ಷಮಾಧಾರಿಯಾಗಿಯೇ ಇರುತ್ತಾನೆ. ತಪ ಸಂಯಮಾದಿಗಳಲ್ಲಿ ನಿರತನಾಗಿಯೂ ಮನವಚನ ಕಾಯಗಳಲ್ಲಿ ಸರಳತೆ ಉಂಟಾದವನಾಗಿಯೂ ಸಮಭಾವಿಯಾಗಿಯೂ ಶೋಕರಹಿತನಾಗಿಯೂ ನಿರ್ಭಯನಾಗಿಯೂ ನಿರ್ಮಲನಾಗಿಯೂ ವೇದರಹಿತನಾಗಿಯೂ ಪರಮ ಬ್ರಹ್ಮಚಾರಿಯಾಗಿಯೂ ಇರುವವನೇ ಪರಮಶ್ರೇಷ್ಠ ಮುನಿಯಾಗುತ್ತಾನೆ.
ಶ್ರೀಫಲದ ಬಾಹ್ಯ ಸಿಪ್ಪಿಯನ್ನು ತೆಗೆದೊಗೆದು ಒಳಗಿರುವ ಬಿರುಸಾದ ಕವಚವನ್ನು ಸಹ ತೆಗೆದೊಗೆದಾಗ ಒಳಗಿರುವ ಸಿಹಿಯಾದ ಕೊಬ್ಬರಿ ಹೇಗೆ ಪ್ರಾಪ್ತವಾಗುವುದೋ ಅದೇ ರೀತಿ ಬಾಹ್ಯ ಪರಿಗ್ರಹಗಳನ್ನು ತ್ಯಾಗ ಮಾಡದೆ ಅಂತರಂಗದ ರಾಗಭಾವಗಳು ದೂರಾಗಲಾರವು. ಬಾಹ್ಯ ನಿಗ್ರಂಥನಾಗದೆ ಅಂತರಂಗ ನಿಗ್ರಂಥತನವು ಪ್ರಾಪ್ತವಾಗಲಾರದು. ಒಂದು ವೇಳೆ ಬಾಹ್ಯ ನಿಗ್ರಂಥ ಆದರೂ ಅಂತರಂಗ ನಿಗ್ರಂಥನಾಗದಿದ್ದರೆ ವೀತರಾಗಿಯಾಗದೆ ಸಮದರ್ಶಿಯಾಗದೆ ಆತ್ಮದರ್ಶನ ಆಗಲಾರದು. ಅಂದರೆ ಯಥಾರ್ಥವಾದಂಥ ನಿಗ್ರಂಥತನ ಪ್ರಕಟವಾಗದು. ಅಂದರೆ ಭಾವ ನಿಗ್ರಂಥತನವೇ ನಿಜವಾದ ಮೋಕ್ಷ ಮಾರ್ಗವಾಗಿದೆ. ವ್ಯವಹಾರ ಚಾರಿತ್ರ್ಯದಿಂದ ಮೋಕ್ಷ ದೊರೆಯದು. ರತ್ನತ್ರಯಮಯ ಅಂತರಂಗ ಸ್ವಾನುಭವ ರಮಣ ರೂಪವೇ ನಿಶ್ಚಯ ಚಾರಿತ್ರವು. ಈ ರತ್ನತ್ರಯ ರೂಪ ಅಂತರಂಗ ಪರಿಣತಿ ನಿನ್ನಲ್ಲಿಯೇ ಇರುವುದು. ಇದನ್ನೇ ಆಚಾರ್ಯರು ಮೇಲಿಂದ ಮೇಲೆ ಹೇಳುತ್ತಾರೆ. ಅದಕ್ಕಾಗಿ ಮೋಕ್ಷ ಮಾರ್ಗವು ನಿನ್ನಲ್ಲಿಯೇ ಇರುವುದು, ನಿನ್ನಲ್ಲಿಯೇ ಇರುವುದು, ನಿನ್ನಲ್ಲಿಯೇ ಇರುವುದು ಎಂದು. ನನ್ನ ಆತ್ಮನು ಪರಿಶುದ್ಧನಿದ್ದಾನೆ. ನನ್ನ ಆತ್ಮನ ಜ್ಞಾನ ಸ್ವಭಾವದ ಆನಂದವನ್ನು ಅನುಭವಿಸುವನು ಜ್ಞಾನಚೇತನಮಯನು, ಸ್ವಾನುಭವ ರೂಪನು, ಪುಣ್ಯಪಾಪಗಳಿಂದ ರಹಿತನು, ಸುಖ ದುಃಖಗಳನ್ನು ಭೋಗಿಸುವ ನಿರ್ವಿಕಲ್ಪದಿಂದ ದೂರನು, ತನ್ನಿಂದ ತಾನೇ ತನ್ನನ್ನು ತಿಳಿಯುವವನು, ಸ್ವಯಂ ಬುದ್ಧನು, ಯಥಾರ್ಥ ಜನನೂ ಆಗಿರುವನೆಂದು ತಿಳಿಯಬೇಕು. ಹೀಗೆ ತಿಳಿದು ಅನುಭವಿಸುವಾಗ ಅನೇಕ ವೃದ್ಧಿ ಸಿದ್ಧಿಗಳು ಪ್ರಕಟವಾಗುತ್ತವೆ. ಆಗ ಲೋಕದಲ್ಲಿ ಕೀರ್ತಿ ಬಹುಮಾನತೆಗಳು ಉಂಟಾಗುವುದು. ಅದಕ್ಕೆ ನಾವು ಮರುಳಾಗಬಾರದು, ದುರಾಶೆಗೆ ಬಲಿ ಬೀಳಬಾರದು. ಕೇವಲ ತನ್ನಾತ್ಮನನ್ನೇ ಮೇಲಿಂದ ಮೇಲೆ ಚಿಂತನೆಗೈಯುತ್ತಾ ಧ್ಯಾನ ಶಕ್ತಿಯನ್ನು ವೃದ್ಧಿಸಿಕೊಂಡಾಗ ತನ್ನಿಂದ ತಾನೇ ಕರ್ಮಗಳು ನಿರ್ಜರಿಯಾಗುತ್ತವೆ, ಹೊಸ ಕರ್ಮಗಳ ಸಂವರಿಯವಾಗುತ್ತದೆ. ಆ ಆತ್ಮನೇ ಶಿವಸ್ವರೂಪಿಯಾಗುತ್ತಾನೆ. ಪುಣ್ಯವಶದಿಂದ ಪ್ರಾಪ್ತವಾದ ಸಕಲ ಭೋಗ ವಸ್ತುಗಳ ಲೋಭದಲ್ಲಿ ಮಗ್ನರಾಗಿ ನರಕ ಸಮಾನವಾದ ಈ ಶರೀರದಲ್ಲಿ ಇದ್ದು ಇನ್ನೊಂದು ಶರೀರಾದಿ ಪರವಸ್ತುಗಳನ್ನು ಮೋಹಿಸುವುದು ಇವನಿಗೆ ಇಷ್ಟವೆನಿಸುವುದು. ಆದರೆ ಇದರಿಂದ ಪಾರಾಗಬೇಕೆಂಬ ಭಾವ ಬರುವುದು ಬಹಳ ಕಠಿಣ. ಇಲ್ಲಿಂದಲೇ ಶರೀರರಹಿತ ಸಿದ್ಧಾವಸ್ಥೆಯನ್ನು ಪ್ರಾಪ್ತ ಮಾಡಿಕೊಳ್ಳುವ ಮಾರ್ಗವು ಇಲ್ಲೇ, ಅಂದರೆ ಈ ಮನುಷ್ಯ ಭವದಲ್ಲಿಯೇ ಇದೆ. ಅದನ್ನು ನೀನು ತಿಳಿದುಕೋ. ಅಂತಹ ಪುರುಷಾರ್ಥ ಮನುಷ್ಯ ಭವದಲ್ಲಿ ಸಾಧ್ಯವಿದೆ. ಆ ಅವಕಾಶವನ್ನು ನೀನು ಕಳೆದುಕೊಂಡೇ ಆದರೆ ಪುನಃ ಮನುಷ್ಯ ಭವ ದೊರಕುವುದು ಬಹಳ ಕ ದುರ್ಲಭವಿದೆ. ನೌಕರನಿಗೆ ಕೊಡುವಂತೆ ಶರೀರಕ್ಕೂ ತಕ್ಕಷ್ಟೇ ಆಹಾರ ಕೊಟ್ಟು ತನ್ನ ತಪಸ್ಸು, ಸಂಯಮ, ಧ್ಯಾನ, ಅಧ್ಯಯನ ಕಾರ್ಯಗಳಲ್ಲಿ ಸಹಾಯಕನಾಗಲು ಈ ಶರೀರವನ್ನು ರಕ್ಷಿಸಬೇಕಷ್ಟೇ. ಇದರಿಂದ ಧರ್ಮ ಸಾಧಿಸಲು ಪ್ರಯತ್ನಿಸಬೇಕು. ಆತ್ಮನ ಸ್ವಭಾವದಲ್ಲಿಯೇ ವಿಶ್ರಮಿಸುತ್ತಾ ಇದೇ ಭವದಲ್ಲಿ ಅಥವಾ ಕೆಲವೇ ಭವಗಳಲ್ಲಿ ಮುಕ್ತಿಯನ್ನು ಹೊಂದುತ್ತೆ ಅಂದು ಆಚಾರ್ಯರು ಹೇಳುತ್ತಾ ಬಂದಿದ್ದಾರೆ. ಆತ್ಮಾನುಶಾಸನ ಗ್ರಂಥದಲ್ಲಿ ಕೂಡ ಗುಣಭದ್ರಾಚಾರ್ಯರು ಶರೀರದಲ್ಲಿ ಆತ್ಮಬುದ್ಧಿಯನ್ನು ಮಾಡುವಂಥವನಿಗೆ ಎಲೈ ಮೂರ್ಖ ಶಿರೋಮಣಿಯೇ, ನಿನ್ನ ಶರೀರ ರೂಪಿ ಗ್ರಹವು ದುಷ್ಟ ನೀಚ ಶತ್ರುಗಳಿಂದ ರಕ್ಷಿಸಲ್ಪಟ್ಟ ಕಾರಾಗೃಹದಂತಿದೆ. ಇಂದ್ರಿಯಗಳೆಂಬ ಬಲವಾದ ಪಿಂಜರಗಳಿಂದ ಗಟ್ಟಿಯಾಗಿದೆ. ನರಗಳೆಂಬ ಬಯಲೆಯಲ್ಲಿ ಸುತ್ತಲ್ಪಟ್ಟಿರುವುದು. ರಕ್ತ ಮಾಂಸದಿಂದ ತುಂಬಿದೆ. ಚರ್ಮವೆಂಬ ಹೊದಿಕೆಯಿಂದ ಮುಚ್ಚಲ್ಪಟ್ಟಿದೆ. ಅಸಹ್ಯವಾದ ಈ ಶರೀರವು ಆಯುಕರ್ಮವೆಂಬ ಬೇಡಿಗಳಿಂದ ಬಂಧಿಸಲ್ಪಟ್ಟಿದೆ. ಇದೊಂದು ಮಹಾ ಕಾರಾಗೃಹವೆಂದು ತಿಳಿದುದನ್ನು ಪ್ರೀತಿಸುವುದನ್ನು ಬಿಟ್ಟುಬಿಡು. ಅಜ್ಞಾನಿಯಾಗಿ ಮೋಹಿಸಬೇಡ. ಆಗ ಅನಾದಿ ಕಾಲದಿಂದ ಬಂಧಿಸಿರುವ ಈ ಶರೀರ ಬಂಧನದಿಂದ ಪಾರಾಗುತ್ತಿ ಎಂದು ನಿರ್ದಾಕ್ಷಿಣ್ಯವಾಗಿ ಹೇಳಿದ್ದಾರೆ. ಆದ್ದರಿಂದ ಬಂಧುಗಳೇ, ಶರೀರವನ್ನು ನಾವು ಮೋಹಿಸುವುದನ್ನು ಬಿಟ್ಟು ಬಿಡಬೇಕು. ಇಂತಹ ಆತ್ಮನು ಚೈತನ್ಯ ಶಕ್ತಿಯಿಂದ ಸರ್ವಾಂಗಗಳಿಂದ ತುಂಬಿದ್ದಾನೆ. ರಾಗಾದಿ ಎಲ್ಲ ಭಾವಗಳು ಪುದ್ಗಲದ ರಚನೆಯಾಗಿವೆ. ಈಗಲಾದರೂ ಎಲ್ಲ ಪಾಪಗಳಿಂದ ಬಿಡುಗಡೆಯಾಗು. ನಿನ್ನ ಆತ್ಮನ ಚೈತನ್ಯ ಶಕ್ತಿಯು ಭಾವನೆಯಲ್ಲಿ ಪ್ರವೇಶಿಸು. ಪ್ರಪಂಚಕ್ಕೆ ಪ್ರಕಾಶವನ್ನೀಯುವವನಾಗು. ಆತ್ಮನ ದರ್ಶನ ಜ್ಞಾನಮಯನೆಂದು, ಅನಂತ ಗುಣಗಳ ಭಂಡಾರಿಯಾಗಿದ್ದಾನೆಂದು, ವೀತರಾಗ ಚಾರಿತ್ರವಂತನೆಂದು ಗುರುಪ್ರಸಾದದಿಂದ ಅರಿತು ಸದಾಕಾಲ ಧ್ಯಾನಿಸು. ದತ್ತೂರದ ಹಣ್ಣನ್ನು ತಿಂದವನಿಗೆ ಎಲ್ಲವೂ ಹಳದಿಯಾಗಿ ಕಾಣುವಂತೆ ಆತ್ಮಪ್ರೇಮಿಗೆ ಎಲ್ಲ ಕಡೆಯೂ ಆತ್ಮರುಗಳೇ ಕಾಣುತ್ತವೆ. ಶುದ್ಧ ನಿಶ್ಚಯನಯದಿಂದ ನಮ್ಮ ಆತ್ಮನು ಪರಮಾತ್ಮ ಸ್ವರೂಪದಂತೆಯೇ ಪರಿಶುದ್ಧನಿದ್ದಾನೆ. ಇವನೇ ನಾನು ಎಂದು ಬಲವಾಗಿ ನಂಬಬೇಕು. ಆಗ ಪವಿತ್ರ ಹಾಗೂ ತೀಕ್ಷ್ಣ ವಿಚಾರ ದೃಷ್ಟಿಯಿಂದ, ಭೇದ ವಿಜ್ಞಾನದ ಬಲದಿಂದ ಪುದ್ಗಲಾದಿ ಐದೂ ದ್ರವ್ಯಗಳ ದರ್ಶನವು ನಿಂತು ಹೋಗುವುದು. ಇಡೀ ಲೋಕದ ತುಂಬೆಲ್ಲ ಕಂಡುಬರುವ ಆತ್ಮಸಾಗರದಲ್ಲಿಯೇ ನಿವಾಸಿಸುತ್ತಾ ಆತ್ಮಾನಂದವನ್ನೇ ಅನುಭವಿಸುತ್ತಿ. ನಿಶ್ಚಯ ದೃಷ್ಟಿಯಿಂದ ಎಲ್ಲ ಆತ್ಮರುಗಳು ಶುದ್ಧಾತ್ಮರೇ ಇವೆ. ಅಂಥ ಆತ್ಮನನ್ನು ಚಿಂತಾ ಶಾಂತಿರಸದಿಂದ ಸೂಕ್ಷ್ಮ ಭೇದ ವಿಜ್ಞಾನದ ಬಲದಿಂದ ಈ ಶರೀರದಲ್ಲಿ ವಿರಾಜಿಸಿದ ಶುದ್ಧ ಅಶರೀರಿ ಆತ್ಮನನ್ನು ನೋಡಲು ಪ್ರಯತ್ನ ಮಾಡಬೇಕು. ಈ ಆತ್ಮಭಾವನೆ ಧ್ಯಾಯ ಭಾವಿಸುತ್ತಾ ಇರಲು ಮನಸ್ಸು ಸ್ಥಿರವಾಗುವುದು. ಆತ್ಮಾನುಭವ ಅಂದರೆ ಆತ್ಮದರ್ಶನ ಆಗುವುದು. ಇವನೇ ಮೋಕ್ಷ ಮಾರ್ಗಿಯಾಗಿರುತ್ತಾನೆ. ಇದನ್ನು ತಿಳಿಯದೆ ಅಜ್ಞಾನಿ ಜೀವನು ಎಲ್ಲೆಲ್ಲೋ ಅಲೆದಾಡುತ್ತಿದ್ದಾನೆ. ಮೋಕ್ಷ ಮಾರ್ಗವು ನಿನ್ನಲ್ಲಿಯೇ ಇದೆ. ಅದಕ್ಕಾಗಿ ಜನರಿಂದ ಸ್ವಲ್ಪ ದೂರಾಗಿ ಏಕಾಂತವಾಸಿಯಾಗು, ವಿಕಲ್ಪರಹಿತನಾಗು, ಕಾರ್ಯರಹಿತನಾಗು, ನಿನ್ನ ಆತ್ಮನಲ್ಲಿಯೇ ನೀನು ಸ್ಥಿರವಾಗು. ಸಮಭಾವನೆಯಿಂದ ಆತ್ಮನನ್ನು ದರ್ಶಿಸಲು ಪುರುಷಾರ್ಥ ಮಾಡು. ಇದನ್ನು ಪ್ರತಿನಿತ್ಯ ತಪ್ಪದೇ ಮಾಡಬೇಕು. ಆಗ ನಿನ್ನಲ್ಲೇ ಮೋಕ್ಷ ಮಾರ್ಗವಿರುವುದು ಕಂಡುಬರುತ್ತದೆ. ಹಾಗೆಯೇ ಮುಂದುವರಿದರೆ ಆತ್ಮದರ್ಶನವಾಗುತ್ತದೆ. ಬಂಧುಗಳೇ, ಈ ಮಾತುಗಳನ್ನು ನೀವು ಸರಿಯಾಗಿ ನಂಬಿ ಶ್ರದ್ಧೆ ಮಾಡಿ ಪುರುಷಾರ್ಥ ಮಾಡಿರಿ. ನಿಮ್ಮ ಆತ್ಮನು ನಿಮಗೆ ಗೋಚರಿಸುತ್ತಾನೆ. ಅಂತಹ ಮೋಕ್ಷ ಮಾರ್ಗವು ನಿಮ್ಮಲ್ಲಿಯೇ ಇದೆ, ನಮ್ಮಲ್ಲಿಯೇ ಇದೆ ಅನ್ನುವಂಥ ಮಾತನ್ನು ನಾವು ಮೊದಲು ನಂಬಬೇಕು, ನಂತರ ಪುರುಷಾರ್ಥ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ ನಮ್ಮ ಮಾತುಗಳನ್ನು ಮುಗಿಸುತ್ತೇವೆ. ಎಲ್ಲರಿಗೂ ಜೈ ಜಿನೇಂದ್ರಗಳು.